ತಾಯಂದಿರೇ, ವಿದ್ಯಾರ್ಥಿಗಳೇ, ಮುದ್ದು ಮಕ್ಕಳೇ, ಯಾರಾದರೂ ಪತ್ರಿಕಾ ಮಾಧ್ಯಮದವರಿದ್ದರೆ ಮಾಧ್ಯಮ ಮಿತ್ರರೇ, ಇಲ್ಲಿ ಬರ್ಬೇಕಂತ ಹೇಳಿ ನಿನ್ನೆನೂ ನನಗೆ ಈ ಊರಿನ ಹಿರಿಯರು ಹೇಳಿದ್ರು, ಫೋನ್ ಸಹಿತ ಭಾಳಷ್ಟು ಮಾಡಿದ್ರು. ಆದರೆ ಇವತ್ತೆಲ್ಲ ಕಡೆ ಬಂದೋಬಸ್ತ್ ಇರೋದ್ರಿಂದ ನಾ ತಡವಾಗಿ ಬನ್ನಿ, ಅದಕ್ಕೆ ತಮ್ಮಲ್ಲಿ ಕ್ಷಮೆ ಕೇಳ್ತೇನೆ. ಏನು ಇವತ್ತು ಜಯಂತಿ ಇದೆ, ಮಹಾ ಮಾನವತಾವಾದಿ. ನನಗೆ ಆಲ್ರೆಡಿ ಕರೆನರ್ ಸರ್ ಹೇಳಿದರು ಒಂದು ಎರಡು ನುಡಿ, ಯಾಕಂತಂದ್ರೆ ಲಾಸ್ಟಿಗೆ ನನಗೆ ಹೇಳಿದವ್ರು ನಾ ಬರೋ ಮುಂದೆ ಕೇಳಿದೆ ಇನ್ನೊಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಫಂಕ್ಷನ್ ಉಳ್ದೈತೆ ಅಂತೇಳಿ. ಅದಕ್ಕೆ ಜಾಸ್ತಿ ನಾ ಟೈಮ್ ತೊಗೊಳೋದಿಲ್ಲ. ನಾ ಅಂಬೇಡ್ಕರ್ ಅವ್ರ ಬಗ್ಗೆ ಜಾಸ್ತಿ ಮಾತಾಡಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನನಗಿಂತ ಜಾಸ್ತಿ ಗೊತ್ತಿದ್ದವರು ಆಲ್ರೆಡಿ ಈಗ ಹಿರಿಯರು ಇರ್ತಾರೋ ಅವ್ರು ಭಾಳಷ್ಟು ಹೇಳ್ತಾರೆ ಆ ಬಗ್ಗೆ. ಅದಕ್ಕೆ ನಾ ಜಾಸ್ತಿ ಹೇಳಕ್ಕೆ ಹೋಗೋದಿಲ್ಲ. ನಾ ಹೇಳೋದೇನಂತಂದ್ರೆ, ಇವತ್ತೇನು ಜಯಂತಿ ನಾವು ಆಚರಣೆ ಮಾಡ್ತಾ ಇದ್ದೇವೆ, ಆ ಜಯಂತಿ ಅರ್ಥಪೂರ್ಣ ಆಗ್ಬೇಕಂತಂದ್ರೆ ಏನವರು ಮಾರ್ಗವನ್ನು ಹಾಕಿದಾರೋ, ಏನು ಮಹಾಪುರುಷರ ಮಾರ್ಗವನ್ನು ಹಾಕಿದಾರೋ, ಏನ ನಮಗೆ ತೋರಿಸಿಕೊಟ್ಟಿದಾರೋ ಅದನ್ನು ಬರೀ ಹೇಳುವುದು ಅಥವಾ ಕೇಳುವುದಲ್ಲ, ಅದನ್ನು ಅನುಷ್ಠಾನಕ್ಕೆ ತರಬೇಕು. ಆ ಅನುಷ್ಠಾನಕ್ಕೆ ತಂದಾಗ ಮಾತ್ರ ಇದಕ್ಕೊಂದು ಅರ್ಥ ಬರ್ತದೆ. ನಾ ಹೇಳೋದಿಷ್ಟ, ನಂಗೆ ನನ್ನ ಹಳ್ಳಿ ಜೀವನ ನೆನಪಾಕೈತಿ. ಆ ಮಹಾಪುರುಷರು ಹಾಕಿದ ಮಾರ್ಗದಲ್ಲಿ ನಡೆಯುವುದೇನಂತಂದ್ರೆ, ನಡೆಯುವುದು ಇದರ ಅರ್ಥ ಏನು, ಅವರು ಹಾಕಿದಂಥ, ಅವರು ಹೇಳಿದಂಥ ನೈತಿಕ ಮೌಲ್ಯಗಳಿರ್ಬೋದು, ಅವ್ರು ಹೇಳಿದಂಥ ಮಾ ಮಾತುಗಳಿರ್ಬೋದು, ಅವನ ಅನುಷ್ಠಾನಕ್ಕೆ ತಂದಲ್ಲಿ ನಾವು ಉನ್ನತ ಮಟ್ಟದ ಸಾಧನೆಯನ್ನಷ್ಟೇ ಅಲ್ಲ, ಒಂದು ಒಳ್ಳೆಯ ಸಮಾಜವನ್ನು ನಿರ್ಮಿಸಕ್ಕೆ ಸಾಧ್ಯ ಆಗ್ತದೆ. ಮುಂದುವರಿದು ಈ ದೊಡ್ಡ ದೊಡ್ಡ ಮೆಟ್ರೋಪಾಲಿಟನ್ ಸಿಟೀಸ್ ಅಂತ ದೊಡ್ಡ ದೊಡ್ಡ ನಗರಗಳಲ್ಲಿ ಸಾಕಷ್ಟು ಸೌಲಭ್ಯಗಳಿರ್ತಾವೆ. ಆ ಸಾಕಷ್ಟು ಶ್ರೀಮಂತರ ಮಕ್ಕಳಿಗೆ ಸಾಕಷ್ಟು ಅವರಿಗೆ ಸವಲತ್ತುಗಳಿರ್ತಾವೆ. ಅಲ್ಲಿ ಅಕಸ್ಮಾತ್ ಒಬ್ರು ಯಾರು ಯು ಪಿ ಎಸ್ ಸಿ ಆಗ್ತಾರೋ, ಕೆ ಪಿ ಎಸ್ ಸಿ, ಅದು ದೊಡ್ಡ ಸಾಧನೆನ. ಆದ್ರೆ ಅದಕ್ಕಿಂತ ದೊಡ್ಡ ಸಾಧನೆ ಅಂದ್ರೆ ನಾ ಏನು ಹೇಳೋದು ನೀವು ಗೊತ್ತಿರ್ಬೋದು. ಅವರ ಕಟ್ಟ, ಅವರ ಪ ಏನು ಪಟ್ಟಂತ ಏನು ಕಷ್ಟಪಟ್ಟರು, ಏನು ಅನುಭವಿಸಿದ್ರು ಅಂತೇಳಿ, ಆದರೂ ಕೂಡ ಅವ್ರು ಯಾವ ರೀತಿ ಮುಂದೆ ಬಂದರು ಅಂತೇಳಿ. ಅದೇ ರೀತಿ ನಮ್ಮ ಹಳ್ಳಿ ಭಾಗದಲ್ಲಿರ್ತಕ್ಕಂಥ ಏನು ಇಷ್ಟೆಲ್ಲ ಕಷ್ಟದಲ್ಲಿ ಇದ್ಕೊಂಡು ಯಾವುದೇ ಆರ್ಥಿಕ ಪರಿಸ್ಥಿತಿ ಅಷ್ಟೊಂದು ಸರಿಯಾಗಿರದಿದ್ರೂ ಕೂಡ ಈ ಮಹಾಪುರುಷರು ಹೇಳಿದಂಥ ಹಾದಿಯಲ್ಲಿ ನಡೆದು ಸಮಾಜದಲ್ಲಿ ಸಾಕಷ್ಟು ಕೆಟ್ಟ ವ್ಯವಸ್ಥೆಗಳೇನು ಇರ್ತಾವೆ, ಸರಿಯಾದಂಥ ಕೆಲವೊಂದಷ್ಟು ವ್ಯವಸ್ಥೆಗಳು ಇರ್ತವೆ, ಉದಾಹರಣೆಗಳು ಇರ್ತಾವೆ. ಫಾರ್ ಎಕ್ಸಾಂಪಲ್ ನಾ ಹೇಳ್ತೀನಿ, ಸಮಾಜದಲ್ಲಿ ಕುಡಿಯೋರು ಇರ್ತಾರ, ಸಿಗರೇಟ್ ಸೇದೋರು ಇರ್ತಾರ, ಡ್ರಗ್ಸ್ ಅಡಿಕ್ಟು ಇರ್ತಾರ, ಅಪರಾಧಿಗಳು ಇರ್ತಾರ. ಅದೇ ರೀತಿ ಸಮಾಜದಲ್ಲಿ ಸಾಧನೆ ಮಾಡ್ತಕ್ಕಂಥ U P S C, K P S C pass ಆಗಿರ್ಬೋದು, ಇಂಜಿನಿಯರ್ಸ್, ಡಾಕ್ಟರ್ಸ್ ಇರ್ಬೋದು, ಮಹಾಪುರುಷರು ಇರ್ಬೋದು, ಅಂಥವ್ರು ಸಹಿತ ಇರ್ತಾರೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಅಪ್ಪು ನ್ಯೂಸ್ ವಾಹಿನಿಗೆ ಸ್ವಾಗತ. ನಾನು Belagavi news reporter L N Suryavanshi ಅಂತೇಳಿ. ಇವತ್ತಿನ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ನಾಲ್ಕನೇ ಜಯಂತಿ ಉತ್ಸವವಾಗಿ ಇವತ್ತಿನ ದಿನ ಇಲ್ಲಿ ಆ, ಬಸಾಪುರ ಗ್ರಾಮದಲ್ಲಿ ಒಂದು ಅದ್ಧೂರಿಯಾಗಿ ಜಯಂತಿಯನ್ನು ಆಚರಿಸಲಾಗಿತ್ತು. ಅದಕ್ಕೆ ಯಮಕನಮರಡಿ ಸಿ ಪಿ ಐ ಸಾಹೇಬರು ನಮ್ಮ ಅಪ್ಪು ನ್ಯೂಸ್ ವಾಹಿನಿ ಜೊತೆಗೆ ಒಂದೆರಡು ಮಾತುಗಳನ್ನ ಅವ್ರನ್ನ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸರ್ ಸರ್ ಈ ಯಮಕನಮರಡಿ ಪೊಲೀಸ್ ಸ್ಟೇಷನ್ ನೀವು ಬಂದಾಗಿಂದ ಎಷ್ಟು ಸುಧಾರಣೆ ಆಗೈತಿ, ಅದಕ್ಕಿಂತ ಮುಂಚಿತವಾಗಿ ಹೆಂಗಿತ್ತು ಸರ್, ಅದನ್ನು ಹೇಳಕ್ಕೆ ನೀವು ಏನು ಇಷ್ಟಪಡ್ತೀರಿ ಸರ್?
ನೀವು ಕೇಳ್ರಿ, ನಾ ಹೇಳ್ತೀನಿ.
ಏನಿಲ್ಲ, ಈಗೇನು ನಾವು ಮನೆ ಅಂತ ಹೇಳಿದೇವೆ, ಎಪ್ಪತ್ತೆರಡು ಹಳತ ಏನು ಹಳ್ಳಿಗಳದಾವ, ಇರ್ತಕ್ಕಂಥ ಎಲ್ಲ ಮನೆಗಳು ನನ್ನ ಮನೆ, ನನ್ನ ಪೂರ್ತಿ ಒಂದು ನನ್ನ ಮನೆ ಇದು. ಅದಕ್ಕೆ ಮೊದಲಿಂತ್ರೂ ಒಳ್ಳೆಯದಿದೆ, ಈಗೂ ಒಳ್ಳೇದಿರ್ತೈತಿ, ಮುಂದೂ ಸಹಿತ ನನ್ನ ಮನೆಯ ಸದಸ್ಯರೆಲ್ಲ ಒಳ್ಳೆತನದಿಂದ ಇರ್ತಾರೆ. ನಾವೆಂದೂ ಇನ್ನೊಬ್ಬರ ಮುಂದೆ ತಲೆ ತಗ್ಗಿಸುವಂಥ ಕೆಲಸವನ್ನು ನನ್ನ ಮನೆ ಮೆಂಬರ್ಸ್, ನನ್ನ ಮನೆಯ ಸದಸ್ಯರು, ಮನೆ ಅಂದರೆ ಎಪ್ಪತ್ತೆರಡು ಹಳ್ಳಿ ಮ ಯಾರೂ ಮಾಡೋದಿಲ್ಲ. ಅದಕ್ಕೆ ಚೆನ್ನಾಗೇ ಐತಿ, ಮೊದ್ಲಿಂತ್ರನೂ ಚೆನ್ನಾಗೈತಿ, ಮುಂದೂ ಚೆನ್ನಾಗಿರ್ತೈತಿ.
ಓಕೆ ಸರ್, ನಮ್ಮ ಅಪ್ಪು ನ್ಯೂಸ್ ವಾಹಿನಿ ಜೊತೆ ಮಾತಾಡೋಕ್ಕೆ ಧನ್ಯವಾದಗಳು. ಅದರಂತೆ ನಮ್ಮ ಬಸಾಪುರ ಗ್ರಾಮದ ಊರಿನ ಹಿರಿಯರು ಕೂಡ ಒಂದೆರಡು ಮಾತು ಮಾತಾಡ್ತಾರೆ, ಅವ್ರನ್ನೂ ಕೂಡ ಕೇಳೋಣ.
ಇವತ್ತು ಈ ನಮ್ಮ ಬಸಾಪುರ ಗ್ರಾಮದಲ್ಲಿ ನಾನು ನೋಡಿದಾಗಿನಿಂದ ನಮ್ಮ ಆತ್ಮೀಯ ದಲಿತ ಬಂಧುಗಳು ಈ ಒಂದು ಮಹಾಮಾನವತಾವಾದಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಇಷ್ಟೊಂದು ಅದ್ಧೂರಿಯಾಗಿ ಎಲ್ಲರೂ ಖುಷಿ ಪಡುವಂತೆ ಆಚರಣೆ ಮಾಡಿದ್ದಾರೆ. ಅವರು ನಮ್ಮೊಂದಿಗೆ ಸಹಬಾಳ್ವೆ ನಡೆಸಿ ಯಾವುದೇ ರೀತಿ ಇಲ್ಲಿವರೆಗೆ ನಾನು ಕೆ ನಾನು ಹುಟ್ಟಿದಾಗಿನಿಂದ ನೋಡಿದ್ರು ಅವರಿಗೆ ನಮಗೆ ಯಾವುದೇ ಒಂದಂಥ ಒಂದು ಯಾವುದೇ ಒಂದು ತೊಂದರೆ ಆಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇನ್ನು ಮುಂದೆಯೂ ನಾವು ಹೀಗೆ ಸಾಗ್ತೀವಿ. ಅದರ ಜೊತೆಗೆ ಅವರ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ, ಇನ್ನೂ ಬೆಳೀಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಶುಭ ಕೋರ್ತಾ ಇದ್ದೀನಿ.
Thank you sir, thank.